ಶೋ ಕುಕ್ಕರ್ ಇಟ್ಟಿದ್ದೀನಿ, ಹಚ್ಚಿದ್ನಲ್ಲ, ಸಿಲಿಂಡ್ರ್ ಆಗೋಗಿದೆಯೋ ಏನೋ.
ಲೇ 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 ಏನು ಮಾಡ್ತಾ ಇದ್ಯಾ?
ಏ ಕುಕ್ಕರ್ ಇಟ್ಟಿದ್ದೀನಿ ನೋಡಿ, ಕೂಗೇ ಇಲ್ಲ. ಮೋಸ್ಟ್ಲಿ ಸಿಲಿಂಡ್ರ್ ಆಗೋಗಿರ್ಬೇಕು ಅನ್ಸುತ್ತೆ.
ಕುಕ್ಕರು ನಾಲ್ಕು ಸತಿ ಕೂಗ್ತು, ಆಫ್ತಿದ್ದೀನಿ.
ಏ, ನಾಲ್ಕು ಗಂಟೆಗೆ ಊಟ ಮಾಡ್ತೀಯಾ? ನಾಲ್ಕು ಗಂಟೆಗೆ ಊಟ ಮಾಡಿದ್ರೆ
ನಾಲ್ಕು ಸತಿ ಕೂಗ್ತು.
ನಾನು ಅದೇ ಕಣೆ ಹೇಳ್ತಿರೋದು, ನಾಲ್ಕು ಗಂಟೆಗೆ ಯಾರನ್ನ ಊಟ ಮಾಡ್ತಾರೇನೆ? ನೋಡು, ಗ್ಯಾ ನಾಲ್ಕು ಗಂಟೆಗೆ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಬರುತ್ತೆ. ಸುಮ್ಮನೆ ಇರು, ನಾನು ಅನ್ನಕ್ಕೆ ಇಟ್ಬಿಡ್ತೀನಿ, ಬೇಗ ಇದು ಮಾಡ್ತೀನಿ.
ನಾನು ಆಫ್ ಮಾಡಿದ್ದೀನಿ, ಹಾಲು ಉಕ್ಕೋಗ್ತಾ ಇತ್ತು, ನಾನು ಆಫ್ ಮಾಡಿದ್ದೀನಿ.
ಹೌದಾ?
ಹ್ಞೂ
ಹ್ಮ್. ಪಾ ಯಾಕೆ ಏನಾಯ್ತೆ?
ಸ್ವಲ್ಪ ಜಾರ್ದಂಗಾಯ್ತು.
ಅಯ್ಯೋ, ನೋಡ್ಕೊಂಡಲ್ವಾ?
ಹ್ಞೂ
ಅಯ್ಯೋ, ನಾನು ಹೇಳ್ತೀನಿ, ನಿಧಾನ ನಿಧಾನ. ಅಯ್ಯೋ, ನಿನಗೆ ಹೇಳ್ತೀನಿ, ಅದೇನಮ್ಮ ಕೇಳೋದೇ ಇಲ್ಲ. ನಾನು ಬಂದಾಗಿಂದ ನೋಡ್ತಾನೇ ಇದ್ದೀನಪ್ಪ. ಅಯ್ಯೋ ನಿನ್ನ ನಾನು ಹೇಳ್ತಾ ಇರ್ತೀನಿ ತಾನೆ, ನಾನು ಬಂದಾಗಿಂದ ನೋಡ್ತಾನೇ ಇದ್ದೀನಮ್ಮ. ಅಯ್ಯೋ, ಇಪ್ಪತ್ತು ಸತಿ ಮಾಡಿ ಹತ್ತತ್ಯ, ಇಪ್ಪತ್ತು ಸತಿ ಬರ್ತಾ ಇರ್ತೀಯ, ಅದೇನು ಕೆಲಸನೇ ನಿನಗೆ? ಆಯ್ ನಿನ್ನ ಸ್ವಲ್ಪ ಹೊರ್ಕೊಂಡು ಕುತ್ಕೋ
ನಾನು ತರಕಾರಿ ತಗೊಂಡು ಬರೋಕ್ಕೆ ಹೂ ತರಕ್ಕೆ, ಹಣ್ಣು ತರಕ್ಕೆ ಹೋಗ್ತಿರ್ತೀನಿ. ಆಮೇಲೆ ಸ್ವಲ್ಪ ಮೂವ್ ಹಚ್ಕೊಂಡ್ರೆ ಸರೋಗುತ್ತೆ ಬಿಡು.
ಏನಾರು ಹಚ್ಚಲ ಅಯ್ ನಿನ್ನ ಆ ಸಾವಿತ್ರಮ್ಮಂಗು ರತ್ನಮ್ಮಂಗು ಮಾಡಕ್ ಕೆಲಸ ಇಲ್ಲ, ಅವ್ರ ಮನೇಲಿ ಸೊಸೆಯರಿದ್ದಾರೆ, ನಿನಗೇನೆ ಅವ್ರು ನಿನ್ಗೇನು ಕೆಲಸದವಳು ಬರ್ತಾಳ? ಅಯ್ಯ ನೀನೇ ತಾನೇ ಮಾಡ್ಕೋಬೇಕು. ನಾನು ಏನಾರು ಹಚ್ಚಲ?
ನಾನು ಆಮೇಲೆ ಹಚ್ಕೋತೀನಿ.
ಓ, ಎಲ್ಲ ನನಗೆ ಸಿಗಲ್ವಾ? ಏ ಕುತ್ಕೊಳ್ಳಿ ಯಾವಾಗಿಂದ ಹೇಳ್ತಾ ಇದ್ದೀನಿ. ಅದು ಎಲ್ಲಿಗೆ ಹೋಗ್ತೀಯ? ಏ, ಕುತ್ಕೋ. ಎಲ್ಲೂ ಯಾರು ಎಲ್ಲೂ ಹೋಗಲ್ಲ, ಅವ್ರಿಗೇನು ಮಾಡಕ್ ಕೆಲಸ ಇಲ್ಲ ಏನಿಲ್ಲ ಇಷ್ಟೊತ್ತು ಏನು ಹೇಳದೆ ಯಾವ ಅಯ್ಯೋ ಸುಮ್ಮನೆ ಅಯ್ಯೋ ಕುತ್ಕೋ.
ಬಾಗಿಲು ತೆಗಿಬೇಕೇ ಬಾಗಿಲು ತೆಗಿಬೇಕೇ?
ಅದೇನು ಎಲ್ಲಿ ಹೋಗ್ತೀಯ?
ಇಟ್
ಅಯ್ಯೋ ತಡಿ, ನಿನ್ಗೆ ಒಳ್ಳೆ ಬಟ್ಟೆದೇ ಯೋಚನೆ. ಏನೋ ಶ್ರೀಧರ, ನೀನು ಎಷ್ಟು ಗಾಬರಿ ಆಯ್ತು ಗೊತ್ತಾ? ಬಿಲ್ ಮಾಡೋಕ್ಕಾಗಲ್ವೇನೋ?
ಬಾಗಲ್ ತೆಗಿಯೋಕ್ಕೇನು
ಆ, ನೋಡೆ
ನೀನು ಇಲ್ಲೇ ಇದೆಯಲ್ಲೇ, ಬಾಗಿಲು ತೆಗಿಯೋಕ್ಕಾಗಲ್ವಾ ಎದ್ದು
ನೋಡೆ ಬೆಲ್ ಇದ್ಕೊಂಡು ಬೆಲ್ ಮಾಡೋಕ್ಕಾಗಲ್ವಾ? ಚಿಕ್ಕ ವಯಸ್ಸಿಂದ ಹಿಂಗೆ ಇವನು ಬರೀ ಗಾಬರಿ ಬೀಳ್ಸೋದೇ ಆಯ್ತು ಇವನ್ದು ಗಾಬರಿ ರಾಮ.
ಇನ್ನು ನಾಲ್ಕು ಸಲ ಬೆಲ್ ಮಾಡಿದರೆ ಬೆಲ್ಲ ಬರ್ಸ್ಟ್ ಆಗಿರೋದು.
ಆ, ನೋಡೆ
ಹೋಗ್ಲಿ ಬಿಡೋ ಶ್ರೀಧರ.
ಅಯ್ಯೋ ಪಾಪ, ಅಲ್ವೋ ಯಾವಾಗಲೂ ಸಂಜೆ ಬರ್ತಿದ್ದೆ, ಅದೇ ಇವತ್ತು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ?
ಅದು
ತಲೆ ನೋವ್ತಾ ಇದೆಯಾ? ತಡಿ, ಬಿಸಿ ಬಿಸಿ ಕಾಫಿ ಕುಡಿದ್ರೆ ಸರಿ ಹೋಗ್ಬಿಡತ್ತೆ. ನಿಂಗೂ ಬೇಕೇನೆ?
ಹ್ಞೂ ಲೇ, ಕಾಫಿ ಜೊತೆ ಹಂಗೆ ಕೋಡ್ಬಳೆನೂ ತಗೊಂಬಾರೆ, ಕಾಫಿ ಜೊತೆ ಕೋಡ್ಬಳೆ ಚೆನ್ನಾಗಿರುತ್ತೆ.
ಅದು ಹೆಂಗೆ ಹೇಗ್ತಾ ಇದೀಯ ಅವಳ ಜೊತೆ ಇಷ್ಟು ದಿವಸ?
ಲೋ ಪಾಪ ಯಾವಾಗಲೋ ಬರ್ತಾಳೆ ಹೋಗ್ತಾಳೆ ಬಿಡ, ಪರವಾಗಿಲ್ಲ.
ನೀನು ಹೇಳಿದ್ದು ಇವಾಗಲೇ ಅರ್ಥ ಆಗ್ಬಿಡ್ತು ಅವಳಿಗೆ. ನೋಡಿದ್ಯಾ, ನಾನು ಹೇಳಿಲ್ವಾ ಕಾಫಿ ಮಾತ್ರ ಬರ್ತಾ ಇದೆ, ಕೋಡ್ಬಳೆ ಇಲ್ಲ. ಕಾಫಿ ಜೊತೆ ಕೋಡ್ಬಳೆ ಸೂಪರ್ ಆಗಿರುತ್ತೆ.
ಅಯ್ಯೋ, ಕಾಫಿ ಬೇಡವೇನೋ? ಬಿಸಿ ಮಾಡಿದ್ಮೇಲೆ ಹೇಳ್ತಾ ಇದೆಯಲ್ಲೋ ನೋಡೆ, ಗಂಟೆಗೊಂದು ಗಳಿಗೆಗೊಂದು ಹೇಳ್ತಾನೆ ಇವನು. ಊಟ ಮಾಡ್ತೀಯಾ? ಅಯ್ಯೋ, ಹನ್ನೆರಡು ಗಂಟೆಗೆ ಊಟ ಮಾಡ್ತೀಯಾ? ಹತ್ತುವರೆಗೆ ತಿಂಡಿ ತಿನ್ಕೊಂಡು ಹೋದ್ಯಲ್ಲೋ. ಏ, ಏನಂತೆ ಊಟನ ಕೊಟ್ಬಿಡೋಣ ಬಿಡು.
ಅದು ಹೆಂಗೆ ಹೇಗ್ತಾ ಇದೀಯ ಇವ್ರ ಜೊತೆ ನೀನು
ಸುಮ್ಮನೆ ಇರೋ
ಇವಳಿಗೆ ಯಾರೇ ರಮಾ ಅಂತ ಹೆಸರಿಟ್ಟಿದ್ದು ಎಲ್ಲಾರ ಬೈಲು ರಾಮ ರಾಮ ಅನ್ನಿಸ್ತಾಳೆ
ಹೋಗ್ಲಿ ಬಿಡ.
ಪಾ ನಿಂಗೇ ಪ್ರೀತಿ.